ಇಲ್ಲಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಆತ್ಮೀಯ ಸ್ವಾಗತ. ಮಡಂತ್ಯಾರು ಜೆಸಿಐ 2024ರ ವಿಜಯ ಶೀರ್ಷಿಕೆಯ ಜೆಸಿ ಸಪ್ತಾಹ ಇದೇ ಬರುವ 13/10/2024ರಿಂದ 19/10/2024ರವರೆಗೆ ನಡೆಯಲಿದೆ. ಇದರ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿರುವವರು ನಮ್ಮ ಘಟಕದ ಪೂರ್ವಾಧ್ಯಕ್ಷರು ಹಾಗೂ ವಿಜಯ 2024 ಜೆಸಿ ಸಪ್ತಾಹದ ಗೌರವ ಸಲಹೆಗಾರರು ಆಗಿರ್ತಕ್ಕಂತಹ ನಮ್ಮ ಆತ್ಮೀಯರು ಶ್ರೀ ತುಳಸಿದಾಸ್ ಪೈ ಇವರು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ.
ಅವರನ್ನು ಸ್ವಾಗತಿಸ್ತೇನೆ.
ಹಾಗೆ ಇವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ನಮ್ಮ ಘಟಕದ ನಿಕಟಪೂರ್ವ ಅಧ್ಯಕ್ಷರು, ಹಾಗೆ ಕಾರ್ಯದರ್ಶಿಗಳು, ಸಪ್ತಾಹ ಸಂಯೋಜಕರು ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದಂತಹ ಜೆಸಿ ಅಶೋಕ್ ಗುಂಡಿಯಲ್ಕೆ, ಹಾಗೆ ಕಾರ್ಯದರ್ಶಿಗಳಾದಂತಹ ಜೆಸಿ ಸಂಯುಕ್ತ ಕಡ್ತಿಲ, ಹಾಗೆ ಸಪ್ತಾಹ ಸಂಯೋಜಕರಾದಂತಹ ಜೆಸಿ ಯತೀಶ್ ರೈ, ಸಹ ಸಂಯೋಜಕರಾದಂತಹ ಜೆಸಿ ಮನೋಜ್ ಮಾಯ್ಲೋಡಿ ಇವರು ಆಗಮಿಸಿದ್ದಾರೆ. ಇವರನ್ನೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮುಂದಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಲಿದ್ದಾರೆ ನಮ್ಮ ಘಟಕದ ಪೂರ್ವಾಧ್ಯಕ್ಷರಾದಂತಹ ಜೆಸಿ ತುಳಸಿದಾಸ್ ಪೈ ಇವರು.
ಎಲ್ಲ ಗೌರವಾನ್ವಿತ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಪತ್ರಕರ್ತ ಬಂಧುಗಳಿಗೆ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಜೆಸಿಐ ಮಡಂತ್ಯಾರ್ ಪರವಾಗಿ ಆತ್ಮೀಯ ಸ್ವಾಗತದೊಂದಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ ಮಡಂತ್ಯಾರ್ ಜೆಸಿಯ ಹಬ್ಬ ಇದು ಜೆಸಿಯ ಹಬ್ಬ ಮಾತ್ರವಲ್ಲ, ಇಡೀ ಒಂದು ಊರಿನ ಹಬ್ಬದ ಥರ ಆಚರಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜೆಸಿ ಸಪ್ತಾಹ ಯಾವಾಗ ಎಂದು ಕೇಳುವ ಹಲವಾರು ಮಂದಿ, ಮನೆ ಮಂದಿಯೆಲ್ಲ ಕೇಳುವಂಥ ಒಂದು ಸಂದರ್ಭ ಈ ಜೆಸಿ ಸಪ್ತಾಹ. ಇಂಥ ಒಂದು ಜೆಸಿ ಸಪ್ತಾಹಕ್ಕೆ ಪತ್ರಿಕಾಗೋಷ್ಠಿಯ ಮುಖಾಂತರ ಇವತ್ತೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪತ್ರಿಕಾ ಮಾಧ್ಯಮಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ದೇಶ ವಿದೇಶಗಳಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ, ಈ ಕಾರ್ಯಕ್ರಮವನ್ನು ಊರೆಲ್ಲ ಇದರ ಮಾಹಿತಿಯನ್ನು ಹಂಚಲಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮೊದಲನೇದಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಜೆಸಿ ಸಂಸ್ಥೆ ಎಂಬುದೊಂದು ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ವ್ಯಕ್ತಿತ್ವ ವಿಕಸನ ಸಂಸ್ಥೆ ಮತ್ತು ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವಂಥ ಸಂಸ್ಥೆ. ಚಿಕ್ಕ ಮಕ್ಕಳಿಂದ ಹಿಡಿದು ಅದು ಎಷ್ಟು ದೊಡ್ಡ ವ್ಯಕ್ತಿತ್ವ ಅದು ಮತ್ತು ಈ ಪ್ರತಿಭೆ ಎನ್ನುವಂಥದ್ದು ಯಾವುದೇ ವಯಸ್ಸಿಗೆ ಸೀಮಿತವಾದ್ದು ಅಲ್ಲ. ಆ ನಿಟ್ಟಿನಲ್ಲಿ ಸಮಾಜದಲ್ಲಿ ಇರುವಂಥ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುತ್ತಾ ಸಮಾಜದಲ್ಲಿ ಸಮಾಜ ಸೇವೆ ಅಥವಾ ಇನ್ನಿತರ ಸಾಧನೆಗಳನ್ನು ಮಾಡಿದಂತಹ ಒಂದು ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವಂಥ ಕೆಲಸ ಜೆಸಿಐ ಮಾಡ್ತಾ ಇದೆ ಮತ್ತು ಈ ಸಂದರ್ಭದಲ್ಲಿ ಅವರನ್ನು ಗುರುತಿಸುವಂಥ ಕಾರ್ಯಕ್ರಮ ಜೆಸಿ ಸಪ್ತಾಹದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಈಗಾಗಲೇ ದೇವರಲ್ಲಿ ವಿಶ್ವಾಸವು ಮಾನವನ ಜೀವನಕ್ಕೆ ಅರ್ಥವನ್ನು, ಉದ್ದೇಶವನ್ನು ನೀಡುತ್ತದೆ ಎಂದು ನಂಬುವಂಥ ಸಂಸ್ಥೆ ಒಂದು ಸಾಮಾಜಿಕ ಸೇವೆಗಳ ಮುಖಾಂತರ, ಪ್ರತಿಭಾನ್ವಿತ ಪ್ರತಿಭೆಗಳನ್ನು ಗುರುತಿಸುವುದರ ಮುಖಾಂತರ ಜಗತ್ತಿನ ಶ್ರೇಷ್ಠ ಸಂಪತ್ತು ಆಗಿರುವಂಥ ಈ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವಂಥ ಕೆಲಸ JCI ಮಾಡ್ತಾ ಇರುವುದು ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಒಂದು ಸರ್ವ ಧರ್ಮಕ್ಕೆ ಸಮನ್ವಯವಾಗಿ ಯಾವುದೇ ಜಾತಿ, ಮತ, ಧರ್ಮ ಭೇದವಿಲ್ಲದೆ ಈ ಸಂಸ್ಥೆ ಬಹಳಷ್ಟು ಕೆಲಸವನ್ನು ರಾಷ್ಟ್ರಗಳಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಮಾಡ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅದೇ ರೀತಿ JCI Madantyar 33 ವರ್ಷಗಳಿಂದ ಒಂದು ಅದ್ಭುತವಾದಂಥ ಒಂದು ಸಾಧನೆಯನ್ನು ಗ್ರಾಮೀಣ ಮಟ್ಟದಲ್ಲಿ ಮಾಡುತ್ತಿರುವಂಥದ್ದು ನಿಮಗೆಲ್ಲ ತಿಳಿದಿದೆ. ಈಗಾಗಲೇ JC ಸಪ್ತಾಹದಲ್ಲಿ ರಾಷ್ಟ್ರಮಟ್ಟದ ಪುರಸ್ಕಾರವನ್ನು 2 ಬಾರಿ ಪಡೆದಂಥ ಸಂಸ್ಥೆ JCI Madantyar. 2 ಸಾರಿ ರಾಷ್ಟ್ರಮಟ್ಟದ ಪುರಸ್ಕಾರ JC ಸಪ್ತಾಹಕ್ಕೆ ಯಾಕೆ ದೊರೆತಿದೆ ಅಂತ ಹೇಳಿದರೆ, ಈ JC ಸಪ್ತಾಹದ ಮುಖಾಂತರ ನಾವು ಒಂದು ಬಯಲು ಮೈದಾನದಲ್ಲಿ ಒಂದು ಚಪ್ಪರವನ್ನು ಹಾಕಿಕೊಂಡು ಆ ದೊಡ್ಡ ವೇದಿಕೆಯನ್ನು ಕಲ್ಪಿಸಿಕೊಂಡು ಮಾಡುವಂಥ ಅಭೂತಪೂರ್ವ ಕಾರ್ಯಕ್ರಮ, ವಿದ್ಯುತ್ ದೀಪಾಲಂಕೃತವಾದಂಥ ವೇದಿಕೆ ಮತ್ತು ಒಂದು ಹಬ್ಬದ ರೀತಿಯಲ್ಲಿ 7 ದಿವಸ ಮಾಡುವಂಥ ಈ ಕಾರ್ಯಕ್ರಮ ಬಹಳಷ್ಟು ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು. ಇದೆಲ್ಲ ಈಗಾಗಲೇ ಬೆಳ್ತಂಗಡಿ ತಾಲೂಕು ಮಾತ್ರವಲ್ಲ, ಜಿಲ್ಲಾ ಮಟ್ಟದಲ್ಲಿಯೂ ನಾವೆಲ್ಲ ಈ JCI ಮಡಂತ್ಯಾರಿನ JC ಸಪ್ತಾಹ ವಲಯದಲ್ಲಿಯೇ ಬಹಳ ಹೆಸರನ್ನು ಪಡ್ಕೊಂಡಿದೆ. ಈಗ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಗಬೇಕಾದ್ರೆ ವಲಯ ಮಟ್ಟದ ಪ್ರಶಸ್ತಿ ಖಂಡಿತ ಸಿಗ್ತದೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಮಡಂತ್ಯಾರು JCನಲ್ಲಿ ಯಾಕೆ ಅಷ್ಟೊಂದು ವೈಭವ ನಡೀತಾ ಇದೆ ಅಂತ ಹೇಳಿದರೆ, ಮಡಂತ್ಯಾರು JCಯಲ್ಲಿ ಒಂದು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಎಲ್ಲ ರೀತಿಯ ಸಮಾನ ಮನಸ್ಕರು ಇರುವಂಥ ಈ ಸಂಸ್ಥೆ ಈಗಾಗಲೇ ನಾವು ಇಲ್ಲಿ ನೋಡಲಿಕ್ಕೆ ಹೋದರೆ ಬಳ್ಳಮಂಜ ಶ್ರೀ ಅನಂತೇಶ್ವರ ದೇವಸ್ಥಾನದ ಆಡಳಿತ ಮೊಕ್ತೇಸರರು ನಮ್ಮ JC ಸದಸ್ಯರಾದಂಥ ಡಾಕ್ಟರ್ ಹರ್ಷ ಸಂಪಿಗೆತ್ತಾಯರು. ಅದೇ ರೀತಿ ಇದರ ಪ್ರಾರಂಭದ ಹೊತ್ತಿನಲ್ಲಿ ಈ ಸಂಸ್ಥೆಯನ್ನು ಬಹಳಷ್ಟು ಬೆಳೆಸಿದಂಥ JC Rajan VN ರವರು ನಮ್ಮ ಸೇಕ್ರೆಡ್ ಹಾರ್ಟ್ ಕಾಲೇಜು ಮತ್ತು ಶಿರುವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಅವರ ಒಂದು ಅಗಾಧ ಮಟ್ಟದ ಒಂದು ಸೇವೆಯ ಮುಖಾಂತರ ಈ ಸಂಸ್ಥೆ ಬಹಳಷ್ಟು ಯುವಜನರನ್ನು ಇದೀಗ ಸಮಾಜಕ್ಕೆ ಕೊಡ್ತಾ ಇದೆ. ಅದೇ ರೀತಿ ಸಂಪತ್ ಬಿ ಸುವರ್ಣ ಅವರು ಈಗಾಗಲೇ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದೊಂದಿಗೆ ಹಲವಾರು ಸಂಘ ಸಂಸ್ಥೆಯಲ್ಲಿ ದುಡಿತಿರುವಂಥ ಸಂಪತ್ ಬಿ ಸುವರ್ಣರವರು JCI ಮಡಂತ್ಯಾರ್ನವರು. ಅದೇ ರೀತಿ ಲಯನ್ಸ್ ಕ್ಲಬ್ ಬಂಟ್ವಾಳ ಮತ್ತು ರಾರಾಸಂದ ಮುಖ್ಯಸ್ಥರಾಗಿರುವ JC Radhakrishna Bantwal ಅವರು ನಮ್ಮ JCI ಮಡಂತ್ಯಾರ್ನವರು. ಅದೇ ರೀತಿ ನಮ್ಮ ಉಪ ತಹಶೀಲ್ದಾರಾದಂಥ ಜಯ ಪ್ರವೀಣ್ ಮತ್ತು ನಮ್ಮ ಪೂರ್ವಾಧ್ಯಕ್ಷರಾದಂಥ JC Praveen Kumar ಇವರು ನಮ್ಮ ಸಂಸ್ಥೆಯವರು. ಅದೇ ರೀತಿ ಈ ಪಟ್ಟಿ ಉದ್ದಕ್ಕೆ ಬೆಳೀತಾ ಹೋಗ್ತದೆ. ನಮ್ಮ ಅರುಣ್ ಪುರ್ತಾದು, ನಮ್ಮ ಮುಖ್ಯಮಂತ್ರಿಗಳ ಅಧೀನ ಕಾರ್ಯದರ್ಶಿ ಅರುಣ್ ಪುರ್ತಾದರವರು JCI ಮಡಂತ್ಯಾರ್ನೊಂದು ಹೆಮ್ಮೆಯ ಸದಸ್ಯರು. ಹೀಗೆಲ್ಲ ನಮ್ಮ ಈ ತಂಡ ಇಷ್ಟೊಂದು ಬಲಿಷ್ಠವಾಗಿದೆ ಮತ್ತು ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವಾಗಿದೆ.
ಈ ಜೆಸಿ ಸಪ್ತಾಹದಲ್ಲಿ ಯಾಕೆ ಈ ಥರ ಮನೆ ಮಾತಾಗಿದೆ ಅಂತ ಹೇಳಿದರೆ, ನಾವು ನಡೆಸುವಂಥ ಅದ್ಭುತವಾದಂಥ ಕಾರ್ಯಕ್ರಮಗಳು, ಸಂಜೆಯ ಮನೋರಂಜನಾ ಕಾರ್ಯಕ್ರಮದಲ್ಲಿ ನಡೆಸುವಂಥ ಸ್ಪರ್ಧಾ ಕಾರ್ಯಕ್ರಮಗಳು, ಚಿಕ್ಕ ಮಕ್ಕಳಿಗೆ ಬೇಕಾದಂಥ ನೃತ್ಯ ಸ್ಪರ್ಧೆಗಳು, ಜಾನಪದ ನೃತ್ಯಗಳು, ಫಿಲ್ಮಿ ಡ್ಯಾನ್ಸ್ಗಳು, ಛದ್ಮವೇಷ ಸ್ಪರ್ಧೆಗಳು, ಇನ್ನಿತರ ಹಲವಾರು ಸ್ಪರ್ಧೆಗಳು ಒಂದು ಭಾಗವಹಿಸಲಿಕ್ಕೆ ಮಕ್ಕಳಿಗೆ ಅವಕಾಶ, ದೊಡ್ಡ ವೇದಿಕೆ ಸಿಗ್ತದೆ. ಬಹಳಷ್ಟು ಪ್ರೇಕ್ಷಕರು ಅಲ್ಲಿ ಬರ್ತಾರೆ, 1000ಕ್ಕೂ ಮಿಕ್ಕಿ ಪ್ರೇಕ್ಷಕರು ಬರ್ತಾರೆ. ಅವರೆದುರಲ್ಲಿ ಅವರ ಪ್ರತಿಭೆಗಳನ್ನು ತೋರ್ಪಡಿಸುವಂಥ ಒಂದು ಬಹಳ ಒಳ್ಳೆಯ ಒಂದು ಅವಕಾಶ ಜೆಸಿಐ ಮಡಂತ್ಯಾರು ಕಲ್ಪಿಸ್ತಾ ಇದೆ. ಮತ್ತು ಆ ನಿಟ್ಟಿನಲ್ಲಿ ಆ ಪ್ರತಿಭೆಗಳು ಮುಂದಕ್ಕೆ ಈ ರಿಯಾಲಿಟಿ ಶೋಗಳಲ್ಲಿ ಈಗಾಗಲೇ ಹಿತೇಶ್ ಕಾಪಿನಡ್ಕ, ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಬಹಳಷ್ಟು ಹೆಸರನ್ನು ಪಡೆದಂಥ ಹಿತೇಶ್ ಕಾಪಿನಡ್ಕ ಆಗಿರ್ಬೋದು, ಅನೀಶ್ ಅವರಾಗಿರ್ಬೋದು, ಅನ್ಯತರ ಬಹಳಷ್ಟು ಕೌಶಿರ್ ಆಗಿರ್ಬೋದು, ಬಹಳಷ್ಟು ಪ್ರತಿಭೆಗಳು ಇವತ್ತು ಹೇಳ್ತಾರೆ, ನಾವು ಮಡಂತ್ಯಾರು ಆ ಒಂದು ಜೆಸಿ ಸಪ್ತಾಹದ ವೇದಿಕೆಯಲ್ಲಿ ನಮ್ಮ ಪ್ರತಿಭೆಗಳನ್ನು ತೋರ್ಪಡಿಸಿದ್ದೆವು ಮತ್ತು ಆ ಒಂದು ಅವಕಾಶ ಸಿಕ್ಕಿದ್ರಿಂದ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುವಂತಾಗಿದೆ ಎಂಬ ನಿಟ್ಟಿನಲ್ಲಿ ಅವರು ಬಹಳಷ್ಟು ವಿಚಾರಗಳನ್ನು ಹಲವಾರು ವೇದಿಕೆಗಳಲ್ಲಿ ತಮ್ಮ ಭಾವನೆಗಳನ್ನು, ತಮ್ಮ ಆಲೋಚನೆಗಳನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಜೆಸಿಐ ಮಡಂತ್ಯಾರು ಈ ವರ್ಷ 33ನೇ ವರ್ಷ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಮಡಂತ್ಯಾರನ ಕೊರೆಯ ಕಂಪೌಂಡ್, ಈಗಾಗಲೇ ಹಲವಾರು ವರ್ಷಗಳಿಂದ ಆ ಕೊರೆಯ ಕಂಪೌಂಡ್ ಅಂದರೆ ಜೆಸಿ ಸಪ್ತಾಹಕ್ಕೆ ಒಂದು ಹೆಸರುವಾಸಿಯಾದಂಥ ಒಂದು ಕಂಪೌಂಡ್. ಆ ಒಂದು ದಾನಿಗಳು ನೀಡಿದಂಥ, ಮ್ಯಾಕ್ಸಿಮ್ ಕೊರೆಯ ಮಡಂತ್ಯಾರ್ ಅವರು ದಾನಿಗಳು ನೀಡಿದಂಥ ಒಂದು ಆ ಒಂದು ಅವಕಾಶ, ಅದನ್ನು ಬಳಸಿಕೊಂಡು ಒಂದು ಆ ಒಂದು ವಿಸ್ತಾರವಾದ ಜಾಗದಲ್ಲಿ ಒಂದು ಪೆಂಡಲ್ ಹಾಕಿಕೊಂಡು ಮಾಡುವಂಥ ಕಾರ್ಯಕ್ರಮಕ್ಕೆ ಈಗ ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಎಲ್ಲರಿಗೆ ಈ ವಿಷಯವನ್ನು ಮುಟ್ಟಿಸುವುದು ಮತ್ತು ಇದರ ಯಶಸ್ಸಿಗೆ ಸಹಕರಿಸಬೇಕಾಗಿ ವಿನಂತಿಸುವ ಒಂದು ಕಾರ್ಯಕ್ರಮವನ್ನು ನಾವು ಜೆಸಿಐ ಮಡಂತ್ಯಾರ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದೇವೆ. ಮೊದಲನೆಯ ದಿವಸದಲ್ಲಿ ಒಂದು ಚೋಟಾ ಚಾಂಪಿಯನ್ ಅಂದರೆ ಪುಟಾಣಿ ಮಕ್ಕಳ ಮತ್ತು ಈ ಅದಕ್ಕೆ ಬೇರೆ ಬೇರೆ ವಿಭಾಗದಲ್ಲಿ 1ರಿಂದ 5ನೇ ತರಗತಿ ಒಂದು ವಿಭಾಗ, 6ರಿಂದ 10ನೇ ತರಗತಿ ವಿಭಾಗ ಮತ್ತು ಸಾರ್ವಜನಿಕ ವಿಭಾಗಗಳಲ್ಲಿ ಈ ಚೋಟಾ ಚಾಂಪಿಯನ್ 13ನೇ ತಾರೀಕು ಆದಿತ್ಯವಾರ, ಅಂದರೆ ಇದೇ ತಿಂಗಳ 13ನೇ ತಾರೀಕು ಆದಿತ್ಯವಾರದಂದು ಈ ಕಾರ್ಯಕ್ರಮ ನಗದು ಬಹುಮಾನ ಮತ್ತು ನಮ್ಮ ಜೆಸಿ ವಿಜಯ ಟ್ರೋಫಿಯನ್ನು ನೀಡಿ ಗೌರವಿಸುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ವಿಚಾರವನ್ನು ಮಂಡಿಸಲಿಕ್ಕಾಗಿ ಒಂದಷ್ಟು ಅತಿಥಿಗಳನ್ನು ಆಹ್ವಾನಿಸಿಕೊಂಡು ಅವರ ಒಂದು ಭಾವನೆಗಳನ್ನು, ಅವರ ಒಂದು ಏನಿದೆಯಾ ಈ ಸಂಸ್ಥೆಯ ಪ್ರೋತ್ಸಾಹದ ಮಾತುಗಳನ್ನು ಆ ಕಾರ್ಯಕ್ರಮದಲ್ಲಿ ನಾವು ಆ ದಿನ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಅಂದು ನಾವು ಸಾಧನಾಶ್ರೀ ಪ್ರಶಸ್ತಿಯನ್ನು ಚಿತ್ರಕಲೆಯಲ್ಲಿ ಈಗಾಗಲೇ ಇವತ್ತು ನಮ್ಮ ಮದ್ದಡ್ಕದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ, ವಿ.ಕೆ. ವಿಟ್ಲ ಇವರನ್ನು ಸನ್ಮಾನಿಸಿದಂಥ ಕಾರ್ಯಕ್ರಮ. ಆ ಅದ್ಭುತ ಸಾಧಕರಾದ ಶ್ರೀ ವಿಶ್ವನಾಥ್ ಗೌಡ ಇವರನ್ನು ಅಂದಿನ ಜೆಸಿ ಸಾಧನಾಶ್ರೀ ಪ್ರಶಸ್ತಿಯಲ್ಲಿ ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಕುಶಲಕರ್ಮಿಗಳಾಗಿ ತೆರೆಮರೆಯ ಸಾಧಕರಲ್ಲಿ ಆಗಿ ಮೂಡಿಬಂದಿರುವ ಶ್ರೀ ಬಾಬು ಆಚಾರ್ಯ ಇವರನ್ನು ಸಾಧನಾಶ್ರೀ ಪ್ರಶಸ್ತಿಯನ್ನು ನೀಡಿ 13ನೇ ತಾರೀಕಿಗೆ ನಾವು ಗೌರವಿಸ್ತಾ ಇದ್ದೇವೆ. ಅದೇ ರೀತಿ 14ನೇ ತಾರೀಕು ಸೋಮವಾರದಂದು ಆದರ್ಶ ದಿನವಾಗಿ ಆಚರಿಸ್ತಾ ಅಂದು ಒಂದು ಪ್ರತಿದಿನವೂ ಅಂಗನವಾಡಿ ಮಕ್ಕಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸುತ್ತಾ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಅಂದು ನಾವು ಮನದುಂಬಿ ಹಾಡುವೇನು ಕರೋಕೆಯನ್ನು ಹಾಕಿಕೊಂಡು ಒಂದು ಸ್ಪರ್ಧಾ ಕಾರ್ಯಕ್ರಮ ವಿಶಿಷ್ಟ ರೀತಿ, ಒಂದು ವಿಶೇಷತೆಯಲ್ಲಿ ಅಲ್ಲಿ ಹಾಡುವುದೇ ಎಲ್ರಿಗೂ ಖುಷಿ. ಅದರ ಒಟ್ಟಿಗೆ ಅದನ್ನೊಂದು ಸ್ಪರ್ಧೆಯ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ, ಮನದುಂಬಿ ಹಾಡುವೇನು. ಅದಕ್ಕಾಗಿ ನಾವು ಸಹ ನಗದು ಬಹುಮಾನ ಮತ್ತು ಟ್ರೋಫಿಯನ್ನು ನೀಡ್ತಾ ಇದ್ದೇವೆ. ಅದರ ಒಟ್ಟಿಗೆ ಜಾನಪದ ನೃತ್ಯ ವೈವಿಧ್ಯ ಕಾರ್ಯಕ್ರಮ, ಎಲ್ಲ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸಬಹುದಾದಂಥ ಕಾರ್ಯಕ್ರಮಗಳೇ ಈ ಜೆಸಿ ಸಪ್ತಾಹದ ಕಾರ್ಯಕ್ರಮ. ಅದೇ ರೀತಿ ಅಂದು ಸಹ ಸಭಾ ಕಾರ್ಯಕ್ರಮ ಇದೆ. ಅದೇ ರೀತಿ ಅಂದು ವಿಜಯ್ 2024, ಜೆಸಿ ವಿಜಯ 2024 ಪುರಸ್ಕಾರವನ್ನು ಈಗಾಗಲೇ ಬಹಳಷ್ಟು ಪ್ರಶಂಸೆಯನ್ನು ಪಡೆದಿರುವಂಥ ಪದ್ಮಶ್ರೀ ಪುರಸ್ಕೃತ ಶ್ರೀಯುತ ಹರೇಕಳ ಆಜಬ್ಬ ಇವರಿಗೆ ನೀಡಿ ಅಂದು ನಾವು ಗೌರವಿಸಲಿಕ್ಕಿದ್ದೇವೆ. ಇದು ಸಹ ಒಂದು ವಿಶಿಷ್ಟವಾದಂಥ ಒಂದು ನಮ್ಮ ಕಾರ್ಯಕ್ರಮ. ಅದೇ ರೀತಿ ಜೆಸಿ ಸಾಧನಾಶ್ರೀ ಪುರಸ್ಕಾರವನ್ನು ಕೃಷಿ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂಥ ಶ್ರೀಯುತ ವಿಶ್ವನಾಥ ಪೂಜಾರಿ ಮೊರಂಪೇಲು, ಅದೇ ರೀತಿ ಜೈ ಜವಾನ್ ಪುರಸ್ಕಾರವನ್ನು ಶ್ರೀಯುತ ವಿಕ್ರಮ್ ಜೆ ಎನ್ ಗೇರುಕಟ್ಟೆ ನಿವೃತ್ತ ಸೇನಾನಿ ಅವರಿಗೆ ನೀಡಿ ಗೌರವಿಸಲಿಕ್ಕಿದ್ದೇವೆ. ಪ್ರತಿದಿನವೂ ವಿಶೇಷ ರೀತಿಯಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮೂರನೇ ದಿನ 15ನೇ ತಾರೀಕು ಮಂಗಳವಾರದಂದು ಉದ್ಯಮ ದಿನ. ಅಂದು ಸಭಾ ಕಾರ್ಯಕ್ರಮ ಆದ ನಂತರ ಈ ಮನೋರಂಜನಾ ಕಾರ್ಯಕ್ರಮದಲ್ಲಿ ಬಲೆ ನಮನ ಬುಲಿಪಾಲೆ, ಇಷ್ಟು ವರ್ಷದ ಕೆಲವೊಂದು ವರ್ಷಗಳಲ್ಲಿ ನಾವು ಬಲೆ ನಮನ ತೆಲಿಪಾಲೆ ಕಾರ್ಯಕ್ರಮ ಬಹಳಷ್ಟು ತಂಡಗಳು ಬಂದಿದ್ದವು, ಬಹಳ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇತ್ತು. ಇದೀಗ ಈ ಬಲೆ ನಮ್ಮ ಬುಲಿಪಾಲೆ ಕಾರ್ಯಕ್ರಮ ಅದು ಸಹ ಒಳ್ಳೆಯ ನಡೀತಾ ಇದೆ, ಬೇರೆ ಕಡೆ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಇದೊಂದು ವಿಶಿಷ್ಟ ರೀತಿ ಈ ವರ್ಷ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇದಕ್ಕಾಗಿಯೂ ಸಹ ನಾವು ನಗದು ಬಹುಮಾನ ಮತ್ತು ವಿಜಯ ಟ್ರೋಫಿಯನ್ನು ಇಟ್ಟಿದ್ದೇವೆ. ಹಲವಾರು ತಂಡಗಳು ಈಗಾಗಲೇ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸಹ, ಈ ಸ್ಪರ್ಧಾ ಕಾರ್ಯಕ್ರಮ ನಡೀತಿದೆ. ಆ ದಿವಸ ಜೆಸಿ ಸಾಧನಾಶ್ರೀ ಪುರಸ್ಕಾರವನ್ನು ಶ್ರೀ ರವಿ ತೇಜ, ಉದ್ಯಮ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರನ್ನು ಪಡೆದಿರುವಂಥ ರವಿ ತೇಜ ಅವರಿಗೆ ಜೆಸಿ ಸಾಧನಾಶ್ರೀ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಜೆಸಿ ಯುವ ಸಾಧಕ ಪುರಸ್ಕಾರವನ್ನು ವ್ಯವಹಾರ ಕ್ಷೇತ್ರದಲ್ಲಿ ಹೆಸರನ್ನು ಪಡೆದಿರುವ ಶ್ರೀಯುತ ನವೀನ್ ಆಚಾರ್ಯ ಬಂಗೇರಕಟ್ಟೆ, ಅದೇ ರೀತಿ ಯುವ ಸಂಘಟನಾ ಪುರಸ್ಕಾರವನ್ನು ಶ್ರೀ ಮಹಿಷಮರ್ದಿನಿ ಯಕ್ಷಗಾನ ಸಂಘ ಪಾರಂಕಿ, ಒಂದು ಯಕ್ಷಗಾನದ ಮುಖಾಂತರ ಅದರ ಒಂದು ಸವಿ ಇನ್ನೂ ಸಹ ಉಳಿಬೇಕು ಎಂಬ ನಿಟ್ಟಿನಲ್ಲಿ ಈಗಾಗಲೇ ಶ್ರೀ ಮಹಿಷಮರ್ದಿನಿ ಯಕ್ಷಗಾನ ಸಂಘ ಪಾರಂಕಿ ಒಂದು ಪ್ರಬುದ್ಧ ರಂಗ ಕಲಾವಿದರು ಈಗಾಗಲೇ ಅಲ್ಲಿ ಹೊರಹೊಮ್ಮುತ್ತಾ ಇದ್ದಾರೆ. ಅಂಥ ಒಂದು ಸಂಸ್ಥೆಗೆ ಒಂದು ನಾವು ಜೆಸಿ ಯುವ ಸಂಘಟನಾ ಪುರಸ್ಕಾರ ನೀಡ್ತಾ ಇರೋದೊಂದು ನಮ್ಮ ಹೆಮ್ಮೆಯ ಸಂಗತಿ. ಅದು ಆ ದಿನ ಆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಜೆಸಿ ಸಪ್ತಾಹದ ಬುಧವಾರ 16ನೇ ತಾರೀಕು ಚಿತ್ರಕಲೆ ಮತ್ತು ಸಮೂಹ ಜಾನಪದ ಗೀತೆ ಸ್ಪರ್ಧೆ, ಅದರೊಂದಿಗೆ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮ ಆದ ನಂತರ ಜೆಸಿ ಸಾಧನಾಶ್ರೀ ಪುರಸ್ಕಾರವನ್ನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿರುವಂಥ ಕುಮಾರಿ ಪೃಥ್ವಿ ಜೆ ಇವರಿಗೆ ಶೈಕ್ಷಣಿಕ ವಿಭಾಗದಲ್ಲಿ ಅವರ ಸಾಧನೆಗಾಗಿ ಈ ಒಂದು ಪುರಸ್ಕಾರವನ್ನು ನೀಡ್ತಾ ಇದೆ. ಮತ್ತು ಬುಧವಾರ ವಿಶೇಷ ಅಂತ ಹೇಳಿದರೆ ಅಂದು ಮಹಿಳಾ ದಿನ. ಅಂದು ಬರುವಂಥ ಅತಿಥಿಗಳೆಲ್ಲರೂ ಮಹಿಳೆಯರು, ಸಮಾಜದಲ್ಲಿ ಗುರುತಿಸಿಕೊಂಡವರು, ಸಾಧಕರು. ಈ ಒಂದು ಕಾರ್ಯಕ್ರಮದಲ್ಲಿ, ಮಹಿಳಾ ದಿನದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳಾ ಮಣಿಗಳು, ಮಹಿಳೆಯರು ಈಗ ಒಂದು ಸಭೆಯಲ್ಲಿ ಭಾಗವಹಿಸಿತು ನಮಗೆಲ್ಲ ಸಂತೋಷದ ವಿಚಾರ. ಮಹಿಳಾ ದಿನವಾಗಿ ಆ ದಿನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆ ದಿವಸ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಂದ ಪ್ರತಿಭೋತ್ಸವ. ಕಳೆದ ವರ್ಷ ನಾವು ತುಳುನಾಡ ಐಸಿರಿ ಕಾರ್ಯಕ್ರಮ ಮಾಡಿ ಅದೆಷ್ಟೋ ಒಂದು ಪ್ರಶಂಸನೀಯ ಮಾತುಗಳನ್ನು ಮತ್ತು ಪ್ರಶಂಸೆಗಳನ್ನು ಪಡ್ಕೊಂಡಂಥ ಕಾರ್ಯಕ್ರಮ ತುಳುನಾಡ ಐಸಿರಿ. ಅದಕ್ಕೆ ಪೂರಕವಾಗಿ ಈ ಸರಿ ಪ್ರತಿಭೋತ್ಸವ ಮತ್ತು ನಮ್ಮ ಅಲ್ಲಿಯ ಸ್ಥಳೀಯ ಪ್ರತಿಭೆಗಳು ಈ ಯಕ್ಷಗಾನವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಪ್ರೋತ್ಸಾಹಿಸುವುದು ಖಂಡಿತ ಎಲ್ಲ ಪ್ರೇಕ್ಷಕರು ಮತ್ತು ಜೆಸಿ ಅಭಿಮಾನಿಗಳು, ಕಲಾಭಿಮಾನಿಗಳು ಪ್ರೋತ್ಸಾಹಿಸಬೇಕು. ಅದೇ ರೀತಿ ಸಪ್ತಾಹದ ಗುರುವಾರದ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಈ ಅಂದು ಬೆಳಿಗ್ಗೆ ಹೈಸ್ಕೂಲ್ ರೀ ಯೂನಿಯನ್ ಮಡಂತ್ಯಾರು ಪ್ರಾಯೋಜಕತ್ವದಲ್ಲಿ ದಿವಂಗತ ಡೇವಿಡ್ ಡಿಸೋಜ ಇವರ ಸ್ಮರಣಾರ್ಥ ಹೃದ್ರೋಗ ತಪಾಸಣಾ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ಸಾಕು ಪ್ರಾಣಿ ಪಕ್ಷಿಗಳ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಪುಟಾಣಿ ರಾಜ ಪುಟಾಣಿ ರಾಣಿ ಸ್ಪರ್ಧೆ ಮತ್ತು ಅಂಗನವಾಡಿ ಮಕ್ಕಳಿಂದ ಗೆಜ್ಜೆಯ ನಾದ ಮತ್ತು ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮ ಆದ ನಂತರ ಜೆಸಿ ಸಾಧನಾಶ್ರೀ ಪ್ರಶಸ್ತಿಯನ್ನು ದೈವಾರಾಧನೆಯಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿರುವಂಥ ಶ್ರೀಯುತ ಸದಾನಂದ ಪೂಜಾರಿ ಕುರುಡಂಗಿ ಅವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ಜೆಸಿ ಯುವ ಸಾಧಕ ಪುರಸ್ಕಾರವನ್ನು ಕಲಾಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥ ಶ್ರೀಯುತ ರಾಜೇಶ್ ಬಂಗೇರ ಇವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಅಂದಿನ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಧಮಾಕ, ಡ್ಯಾನ್ಸ್ ಧಮಾಕ ಅಂತ ಹೇಳಿದರೆ ಅದು ಬಹಳ ಅದ್ಭುತವಾಗಿ ನಡೆಯುವಂಥ ಕಾರ್ಯಕ್ರಮ. ಬಹಳ ಒಂದು ಖುಷಿಯಲ್ಲಿ ಮತ್ತು ಎಲ್ಲರೂ ಅದನ್ನು ಇನ್ವಾಲ್ವ್ ಆಗಿಕೊಂಡು ಬಹಳಷ್ಟು ಖುಷಿ ಪಡುವಂಥ ಕಾರ್ಯಕ್ರಮ ಡ್ಯಾನ್ಸ್ ಧಮಾಕ. ಇದಕ್ಕೆ ಈಗಾಗಲೇ ನಾವು ಪ್ರಥಮ ಬಹುಮಾನ 15,000, 15,001 ಮತ್ತು ದ್ವಿತೀಯ 10,001 ಮತ್ತು ತೃತೀಯ ಬಹುಮಾನವನ್ನು ಸಹ ಇಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ಇದು ಸಹ ಒಂದು ಸಾಮೂಹಿಕ ವಿಭಾಗದಲ್ಲಿ ನಡೆಯುವಂಥ ಡ್ಯಾನ್ಸ್ ಧಮಾಕ ಕಾರ್ಯಕ್ರಮ ಇದು ಸಹ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮದೊಟ್ಟಿಗೆ ಈ ಜೆಸಿ ಸಪ್ತಾಹದ ಶುಕ್ರವಾರದ ಕಾರ್ಯಕ್ರಮದಲ್ಲಿ ಸಂಜೆ ಪೇಪರ್ ಕ್ರಾಫ್ಟ್ ಮತ್ತು ಛದ್ಮವೇಷ ಸ್ಪರ್ಧೆ ಮತ್ತು ಅಂದಿನ ಸಭಾ ಕಾರ್ಯಕ್ರಮ ಸಹ ಬಹಳ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುವಂಥ ಕಾರ್ಯಕ್ರಮ. ಅಂದಿನ ಜೆಸಿ ಸಾಧನಾಶ್ರೀ ಪುರಸ್ಕಾರವನ್ನು ಹೈನುಗಾರಿಕಾ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿದಂಥ ಶ್ರೀಯುತ ರೊನಾಲ್ಡ್ ಸಿಕ್ವೆರಾ ಇವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ವೈಟ್ ಲಿಫ್ಟಿಂಗಲ್ಲಿ ಪ್ರಶಸ್ತಿಯನ್ನು ಪಡೆದಂತಹ ಜೆಸಿ ಕ್ರೀಡಾ ಪುರಸ್ಕಾರವನ್ನು ಪಡೆಯಲಿಕ್ಕಿರುವಂಥವರು ಕುಮಾರಿ ತೇಜಸ್ವಿನಿ ಪೂಜಾರಿ ಅವರು. ಅದೇ ರೀತಿ ಕಮಲಪತ್ರ ಪುರಸ್ಕಾರವನ್ನು ನಮ್ಮ ಘಟಕದ ಹೆಮ್ಮೆಯ ಪೂರ್ವಾಧ್ಯಕ್ಷರಾದ ಜೆಸಿ ಶಿವಪ್ರಕಾಶ್ ಹೆಗಡೆ, ಒಬ್ಬ ವಲಯ ತರಬೇತುದಾರರವರು, ಅವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಅಂದು ಆಮಂತ್ರಣ ಪರಿವಾರದ ಸಾರಥ್ಯದಲ್ಲಿ, ಅಲ್ಲಿ ಆಮಂತ್ರಣ ಪರಿವಾರ ಅಂತ ಹೇಳಿದ ಕೂಡಲೇ ಅಲ್ಲಿ ಅದು ವಿವಿಧ ಉದಯೋನ್ಮುಖ ಕಲಾವಿದರಲ್ಲಿ ಅವರು ಬೆಳೆಸುವಂಥ ಒಂದು ಸಂಸ್ಥೆ ಆಮಂತ್ರಣ ಪರಿವಾರ. ಅವರಿಗೆ ನಾವೊಂದು ನಮ್ಮ ಊರಿಗೆ ಕರೆದು ಅವರ ಪ್ರತಿಭೆಗಳನ್ನು ನಾವು ಅನ್ನು ಜೆಸಿ ಸಪ್ತಾಹದಲ್ಲಿ ಒಂದು ತೋರ್ಪಡಿಸಬೇಕು ಅಂತ ಹೇಳುವಾಗ ತುಂಬ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ ಮತ್ತು ಆ ಕಾರ್ಯಕ್ರಮ ಸಹ ಬಹಳ ವೈಭವಯುತವಾಗಿ ಬಹಳ ಚಂದವಾಗಿ ಈ ಜೆಸಿ ಸಪ್ತಾಹಕ್ಕಾಗಿ ನಡೆಯಲಿಕ್ಕಿದೆ. ಅದೇ ರೀತಿ ಜೆಸಿ ಸಪ್ತಾಹದ ಕೊನೆಯ ದಿನ ಶನಿವಾರದ ದಿನ, ಅದು 19/10, ಅದೊಂದು ಸಂಭ್ರಮದ ದಿನ. ಯಾಕಂತ ಹೇಳಿದರೆ ಅದು ಬಹಳ ವಿಶಿಷ್ಟವಾದ ದಿನ. ಯಾಕಂತ ಹೇಳಿದರೆ ಆಳ್ವಾಸ್ ಒಂದು ಕಾರ್ಯಕ್ರಮ, ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಮ್ಮ ಜೆಸಿ ಸಪ್ತಾಹದ ಕೊನೆಯ ದಿನ ನಡೆಯಲಿಕ್ಕಿರುವಂಥ ಕಾರ್ಯಕ್ರಮ. ಅಂದಿನ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂ ಮೋಹನ್ ಆಳ್ವರವರು ದೀಪ ಪ್ರಜ್ವಲನೆಯೊಂದಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೇ ನಮಗೊಂದು ಬಹಳಷ್ಟು ವರ್ಷದಿಂದ ನಾವು ಕಾಯ್ತಾ ಇದ್ದೆವು. ಈ ವರ್ಷ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಮೋಹನ್ ಆಳ್ವರು ಬಂದು ಆ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಸಂಪತ್ ಬಿ ಸುವರ್ಣ ಇವರು ಸಮಾರೋಪ ಭಾಷಣ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ತುಳುಕೂಟ ಬರೋಡದ ಅಧ್ಯಕ್ಷರಾದ ಶ್ರೀಯುತ ಶಶಿಧರ್ ಶೆಟ್ಟಿಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕೆ ಇದ್ದಾರೆ. ಅದೇ ರೀತಿ ಗೌರವ ಉಪಸ್ಥಿತಿ ತುಂಬ ಗಣ್ಯಾತಿ ಗಣ್ಯರು ಅಲ್ಲಿ ಗೌರವ ಉಪಸ್ಥಿತಿಯನ್ನು ನೀಡಲಿಕ್ಕಿದ್ದಾರೆ. ಅದರೊಂದಿಗೆ ಜೆಸಿ ಸಪ್ತಾಹ ಪುರಸ್ಕಾರವನ್ನು ಈ ಸಾರಿ ನಾವು ಲಕ್ಷ್ಮೀ ಗ್ರೂಪ್ ಉಜಿರೆ ಬದುಕು ಕಟ್ಟೋಣ ಬನ್ನಿ ಎಂಬ ಒಂದು ಬಹಳ ವಿಶಿಷ್ಟ ಯೋಜನೆ ಮತ್ತು ಬಹಳಷ್ಟು ಮಾನವೀಯತೆಯ ನೆಲೆಯಲ್ಲಿ ಕಟ್ಟಿಕೊಂಡಂತಹ ತಂಡದ ಮುಖ್ಯಸ್ಥರಲ್ಲಿ ಒಬ್ಬರಾದಂಥ ಶ್ರೀಯುತ ಮೋಹನ್ ಕುಮಾರ್ ಇವರಿಗೆ ಜೆಸಿ ಸಪ್ತಾಹ ಪುರಸ್ಕಾರವನ್ನು ನೀಡಿ ಅಂದು ನಾವು ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಅಂದಿನ ಸಾಂಸ್ಕೃತಿಕ ಕಾರ್ಯಕ್ರಮವೇ ಆಳ್ವ ಸಾಂಸ್ಕೃತಿಕ ವೈಭವ. ಸುಮಾರು 300ರಿಂದ 350 ವಿದ್ಯಾರ್ಥಿಗಳು ಬಂದು ವಿಶಾಲವಾದ 90 ಫೀಟ್ ಅಗಲದ 90-30 ಅಗಲದ ಒಂದು ವೇದಿಕೆಯಲ್ಲಿ ಒಂದು ತಂಡ 60ರಿಂದ 70 ತಂಡದ ಸದಸ್ಯರು ಒಮ್ಮೆಲೆ ಒಂದು ನೃತ್ಯ ಮಾಡುವಂಥ ಒಂದು ಕಾರ್ಯಕ್ರಮ ನಮ್ಮ ಮಡಂತ್ಯಾರಿನ ಜೆಸಿ ಸಪ್ತಾಹದಲ್ಲಿ, ಅಂದರೆ ಇಂಥ ಒಂದು ಕಾರ್ಯಕ್ರಮ ನಮಗೆ ಸಿಕ್ಕಿರುವಂಥದ್ದು. ಆಳ್ವಾಸ ಆ ಒಂದು ನುಡಿಸಿರಿ ಆಗ್ಬೋದು, ಆಳ್ವಾಸ್ ಕಾರ್ಯಕ್ರಮಗಳು ಇನ್ನು ಮಡಂತ್ಯಾರಿನ ಆ ಒಂದು ಜೆಸಿ ಸಪ್ತಾಹಕ್ಕೆ ಬರ್ತಿರುವಂಥದ್ದು ನಮಗೆಲ್ಲ ತುಂಬ ಸಂತೋಷದ ವಿಚಾರ. ಈ ನಿಟ್ಟಿನಲ್ಲಿ ಅದೊಂದು ಸಂಭ್ರಮದ ದಿನ ಆಗಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ ನಡೀಲಿಕ್ಕಿದೆ. ಈಗಾಗಲೇ ಜೆಸಿಐ ಮಡಂತ್ಯಾರ್ನ ಈ 33 ವರ್ಷದ ತಂಡ ಹೇಗಿದೆ ಅಂತ ಹೇಳಿದರೆ, ನಮ್ಮ ಅಧ್ಯಕ್ಷರು ಬಹಳಷ್ಟು ಉತ್ಸಾಹಿ ಅಧ್ಯಕ್ಷರು ಮತ್ತು ಸಮರ್ಥ ನಾಯಕತ್ವ ಇರುವಂಥ ಅಧ್ಯಕ್ಷರು. ಅದರೊಟ್ಟಿಗೆ ನಿಕಟಪೂರ್ವ ಅಧ್ಯಕ್ಷರು ಈಗಾಗಲೇ ವಲಯದ ಅಧಿಕಾರಿಯಾಗಿದ್ದುಕೊಂಡು ಬಹಳಷ್ಟು ಈ ಪ್ರೇರಣೆಯುತವಾಗಿ ಈ ಒಂದು ಜೆಸಿಐ ಮಡಂತ್ಯಾರ್ನ ಈ ವರ್ಷದ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೇರಕರಾಗಿ ಕೆಲಸ ಮಾಡ್ತಿರುವಂಥವರು. ಕಳೆದ ವರ್ಷದ ಬಾಂಧವ್ಯ ತಂಡವನ್ನು ಕಟ್ಟಿಕೊಂಡು ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ನಮ್ಮ ಜೆಸಿ ಅಶೋಕ್ ಗುಂಡಿಯಲ್ಕೆ ಅವರ ಒಂದು ಪ್ರಬುದ್ಧ ನಾಯಕತ್ವದಲ್ಲಿ ಸಹ ಈ ಒಂದು ಕಾರ್ಯಕ್ರಮ ಆಗ್ತಿರುವಂಥದ್ದು. ಅದೇ ರೀತಿ ಉತ್ಸಾಹಿ ಯುವಕ, ಕ್ರಿಯಾಶೀಲ ಕಾರ್ಯದರ್ಶಿ ಜೆಸಿ ಸಂಯುಕ್ತ ಕುಮಾರ್ ಇವರ ಸಂಯುಕ್ತ ಕಡ್ತಿಲ ಇವರ ಒಂದು ಮುತುವರ್ಜಿಯಲ್ಲಿ ನಡೆಯುತ್ತಿರುವಂಥ ಈ ಕಾರ್ಯಕ್ರಮ. ಅದರ ಒಟ್ಟಿಗೆ ನಮ್ಮ ಕಾರ್ಯಕ್ರಮ ಸಂಯೋಜಕರು ನಮ್ಮ ಯತೀಶ್ ಮತ್ತು ನಮ್ಮ ಮನೋಜ್ ಇವರ ಒಂದು ವ್ಯವಸ್ಥೆಯಡಿಯಲ್ಲಿ ಜೆಸಿಐ ಮಡಂತ್ಯಾರ್ನ ತಂಡ ಪ್ರತಿಯೊಂದು ಸದಸ್ಯರ ಒಂದು ಇನ್ವಾಲ್ವ್ಮೆಂಟ್ನೊಂದಿಗೆ ಪ್ರಬುದ್ಧ ನಾಯಕರನ್ನು ಹೊಂದಿರುವ ಪ್ರೇಕ್ಷಕರಿಗೆ, ಜೆಸಿ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ಎಲ್ರಿಗೂ ಬಹಳಷ್ಟು ಮನೋರಂಜನೆ ಕೊಟ್ಟು ಕುಟುಂಬ ಸಮೇತರಾಗಿ ನೋಡಲಿಕ್ಕಿರುವಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಿತ್ರರು, ಎಲ್ಲ ಸನ್ಮಿತ್ರರು, ಎಲ್ಲ ಬಂಧುಗಳು, ಎಲ್ಲ ಜೆಸಿ ಅಭಿಮಾನಿಗಳು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಪೆಂಡಲನ್ನು ಫುಲ್ ಆಗಬೇಕು. ಮಳೆ ಬಂದರೆ ನಾವು ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾದಂಥ ಶೀಟನ್ನೆಲ್ಲ ಹಾಕಿ ಮಾಡ್ತಾ ಇದ್ದೇವೆ. ಒಂದಷ್ಟು ಖರ್ಚುಗಳು ಇದೆ. ಅದಕ್ಕಾಗಿ ಈಗಾಗಲೇ ದಾನಿಗಳು, ಬಹಳಷ್ಟು ದಾನಿಗಳು ನಮಗೆ ಬಹಳಷ್ಟು ಧನ ಸಹಾಯವನ್ನು ಸಹ ನೀಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕುಂದುಕೊರತೆ ಆಗದಂತೆ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಪತ್ರಿಕಾ ಮಾಧ್ಯಮದವರು ಸಹ ಪ್ರತಿದಿನ ಬಂದು ಈ ಕಾರ್ಯಕ್ರಮವನ್ನು ಬಂದು ಚಂದಗಾಣಿಸಿಕೊಡಬೇಕು. ಈ ನಮ್ಮ ಕಾರ್ಯಕ್ರಮವನ್ನು ಊರಿಡಿಕ ಅಂದರೆ ಎಲ್ಲ ದೇಶ ವಿದೇಶಗಳಲ್ಲಿ ಪ್ರಸಾರ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ದಯವಿಟ್ಟು ನೀವು ತಗೊಳ್ಬೇಕು ಮತ್ತು ಈ ಒಂದು ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಬೇಕು ಎಂದು ಹೇಳಿ ಜೆಸಿಐ ಮಡಂತ್ಯಾರ್ನ ಸರ್ವ ತಂಡದ ಪರವಾಗಿ ಎಲ್ಲ ಪತ್ರಿಕಾ ಬಂಧುಗಳ ಹತ್ರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಿಮ್ಮ ಸಹಾಯ ಅತಿ ಅಗತ್ಯ. ಈ ಸಹಾಯವನ್ನು ನೀವು ಖಂಡಿತ ಮಾಡ್ತೀರಿ ಎಂಬ ನಿಟ್ಟಿನಲ್ಲಿ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಎಲ್ರಿಗೂ ನನ್ನ ಅನಂತಾನಂತ ಕೃತಜ್ಞತೆಗಳು.
ಈಗ ನಾವು ಡ್ಯಾನ್ಸಲ್ಲೆಲ್ಲ 5ರಿಂದ ಸಾಧನಾಶ್ರೀ ನಾವು ವ್ಯವಹಾರ ಕ್ಷೇತ್ರಕ್ಕೆ, ಕೃಷಿ ಕ್ಷೇತ್ರಕ್ಕೆ, ಮತ್ತು
ಸಾಧನಶ್ರೀ. ಕಲಾಕ್ಷೇತ್ರ,
ಶೈಕ್ಷಣಿಕ ಕ್ಷೇತ್ರಕ್ಕೆ, ಕ್ರೀಡಾ ಕ್ಷೇತ್ರಕ್ಕೆ. ಈಗಾಗಲೇ ಅಂದರೆ ನಾವು ಅಲ್ಲಿ 7 ದಿವಸ ನಮಗೆ 7 ಸಾಧನಾಶ್ರೀ 7 ಮಂದಿಯನ್ನು ನಾವು ಆಯ್ಕೆ ಮಾಡುವಂಥದ್ದು.
ಬೇರೆ ಕಡೆಯಲ್ಲಿ ಒಂದೇ ಸಾಧನಶ್ರೀ ಮಾತ್ರ ಕೊಡುವಂಥದ್ದು.
ಹಾಂ ಹಾಂ
ಇದರಲ್ಲಿ ವಿಜಯ ಸಾಧನಶ್ರೀ,
ಹಾಂ ಇದು ಆ ನಿಟ್ಟಿನಲ್ಲಿ JC ಸಪ್ತಾಹ ಪುರಸ್ಕಾರ ಒಂದು ಕೊಡ್ತಾ ಇದ್ದೇವೆ.
ಜೈ ಜವಾನ್.
ಮತ್ತು JC ಕ್ರೀಡಾ ಪುರಸ್ಕಾರ ಅಂತ ಕ್ರೀಡೆಯಲ್ಲಿ ಅಂದರೆ ಕೆಲವರಿಗೆ ಸಾಧನೆ, ಒಳ್ಳೆ ಸಾಧನೆ ಇರ್ತದೆ. ನಾವು ಅವರಿಗೆ ನಿಜ ಕೆಲವೊಮ್ಮೆ ನಾವು ಅವರ ಹತ್ರ ವಿನಂತಿ ಮಾಡುವಾಗ ನೀವಾದರೂ ನಮ್ಮನ್ನು ಗುರುತಿಸಿದ್ರಲ್ಲ ಅಂತ, ನಿಜವಾಗಲೂ ಅವರ ಸಾಧನೆ ಉನ್ನತ ಮಟ್ಟದ್ದು, ಆದರೆ ನೀವಾದರೂ ನಮ್ಮನ್ನು ಗುರುತಿಸಿದ್ರಲ್ಲ ಅಂತ ಹೇಳಿಕೊಂಡು ನಾವು ಗುರುತಿಸಿದ ನಂತರ ಹಲವಾರು ಸಂಘ ಸಂಸ್ಥೆಗಳನ್ನು ಮತ್ತೆ ಅವರನ್ನು ಗುರುತಿಸಿದಂಥ ಹಲವಾರು ನಿದರ್ಶನಗಳು ಇದೆ, ಖಂಡಿತ ಇದೆ. ಆ ನಿಟ್ಟಿನಲ್ಲಿ ಆ ಪುರಸ್ಕಾರಗಳು ನಾವು ನೀಡುವಂಥದ್ದು ಅದಕ್ಕೆ ಏನು ನಮ್ಮಲ್ಲಿ ಇದಿಲ್ಲ, ಯಾವುದು ಅದೇ ಥರ ಕೊಡಬೇಕು ಇದೇ ಥರ ಕೊಡಬೇಕು ಅಂತ ಯಾವುದಿಲ್ಲ. ಅಂತೂ ಆ ಪುರಸ್ಕಾರಗಳು ನ್ಯಾಯಯುತವಾಗಿ ಪ್ರತಿಯೊಬ್ಬರ ಸಾಧಕರಿಗೆ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಒಂದು ಗುರುತಿಸುವಂಥ ಒಂದು ಕಾರ್ಯಕ್ರಮ, ಅದು ಗುರುತಿಸಬೇಕು ಅಂತ.
ಎಷ್ಟು ಮಂದಿಗೆ ಸರ್?
ಸರ್,
ಈ ಬಾರಿ ಎಷ್ಟು ಮಂದಿಗೆ?
7 ಜನ.
ಈ ಬಾರಿ 7 ದಿನವೂ 7 ಸಾಧನಾಶ್ರೀ ಪುರಸ್ಕಾರ ಇದೆ.
ಆಮೇಲೆ ಬೇಕಿದ್ದಿದ್ದು
ಮತ್ತು ಯುವ ಸಾಧಕ ಪುರಸ್ಕಾರವಿದೆ.
ಆಮೇಲೆ ಯುವ ಸಾಧಕ
ಆಮಂತ್ರಣ ಪತ್ರಿಕೆಯಲ್ಲಿ ಇದ್ದಾಗೆ ಜೈ ಜವಾನ್ ಪುರಸ್ಕಾರ ಅಂತ ಕೊಡ್ತಾ ಇದ್ದೇವೆ.
ಆಮೇಲೆ
ವಿಜಯ
ಮತ್ತು ಯುವ ಸಾಧಕ ಪುರಸ್ಕಾರ, ಯುವ ಸಂಘಟನಾ ಪುರಸ್ಕಾರ ಅದು ಸಂಸ್ಥೆಗೆ ಕೊಡುವಂಥದ್ದು. ನಾವು ಒಂದು ವರ್ಷದಲ್ಲಿ ನಾವು 7 ದಿವಸ 7 ಸಂಘಟನೆಗಳಿಗೆ ಕೊಟ್ಟಿದ್ದೆವು. ಅದೇ ಥರ JC ವಿಜಯ 2024 ಪುರಸ್ಕಾರ. ಈ ವಿಜಯ ಅಂತ ಹೇಳಿದ ಕೂಡಲೇ ಆ ವರ್ಷದ ಆಯಾ ಒಬ್ಬ ವ್ಯಕ್ತಿಗೆ, ಅಧ್ಯಕ್ಷನಿಗೆ ಒಂದು ವರ್ಷ ಮಾತ್ರ ಅವಕಾಶ ಇರುವಂಥದ್ದು. ಆ ಇಡೀ ಒಂದು ವರ್ಷದಲ್ಲಿ ಅವರೊಂದು ಹೆಸರನ್ನು ಇಟ್ಟಿರ್ತಾರೆ, ಒಂದು ಬ್ರ್ಯಾಂಡ್ ನೇಮ್ ಥರ. ಈ ಕಳೆದ ಸಾರಿ ನಾವು ಬಾಂಧವ್ಯ ಅಂತ ಇಟ್ಟಿದ್ದೆವು. ಅದೇ ಥರ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಬರ್ತದೆ. ಈ ಸಾರಿ ವಿಜಯ ಅಂತ ಇಟ್ಟಿದ್ದೇವೆ.
15, ಒಟ್ಟಿಗೆ 15,
ಆ ವಿಷಯದಲ್ಲಿ ಪ್ರತಿ ಪ್ರಾರಂಭದಿಂದ ಅಂತ್ಯದವರೆಗೂ ನಮ್ಮ ಅಧ್ಯಕ್ಷರು ಅದರ ಒಂದು ಬ್ರ್ಯಾಂಡ್ ನೇಮ್ ಥರ ವಿಜಯ ಅಂತ ಮಾಡಿ ಆ ಥರ ಮಾಡ್ತಾ ಇದ್ದಾರೆ.
ಒಟ್ಟಿಗೆ 15, ಒಟ್ಟಿಗೆ 15.
ಒಟ್ಟು 15 ಪುರಸ್ಕಾರವನ್ನು ಕೊಡ್ತಾ ಇರುವಂಥದ್ದು ಬೇರೆ ಬೇರೆ
ಬೇರೆ ಬೇರೆ ರೂಪದಲ್ಲಿ. ಮತ್ತೆ ಕಮಲ ಪುರಸ್ಕಾರ ಮತ್ತೆ JC ಸಪ್ತಾಹ ಪುರಸ್ಕಾರ ಅನ್ನುವಂಥದ್ದು ಒಬ್ಬರಿಗೆ ಮಾತ್ರ.
ಒಬ್ಬರಿಗೆ ಮಾತ್ರ ಕಮಲಪತ್ರ
ಕಮಲ ಪತ್ರ ಪುರಸ್ಕಾರ ಒಬ್ಬರಿಗೆ, ಅದು JCಯಲ್ಲಿ ಯಾರಾದರೂ ಸಾಧನೆಗಳನ್ನು ಮಾಡಿದರೆ ಅವರಿಗೆ ಕೊಡುವಂಥದ್ದು.
ಕೊಡುವ.
ಮತ್ತೆ ಸಪ್ತಾಹ ಪುರಸ್ಕಾರ ಸಹ ಒಬ್ಬರಿಗೆ ಮಾತ್ರ ಕೊಡುವಂಥದ್ದು.
ಇದು 33 ವರ್ಷ ಮಡಂತ್ಯಾರಿಗೆ JC ಸಪ್ತಾಹ ಎಷ್ಟನೇ ವರ್ಷ?
JC ಪ್ರಾರಂಭ.
JC ಸಪ್ತಾಹ ಪ್ರಾರಂಭದಲ್ಲಿ ಒಂದು 10 ವರ್ಷ ಇರಲಿಲ್ಲ. ಪ್ರಾರಂಭ ಮಾಡಿದ್ದು ಸಂಪತ್ ಬಿ ಸುವರ್ಣರವರ ಕಾಲದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿದರು. ಅದಕ್ಕಿಂತ ಮೊದಲು ಪ್ರಾರಂಭದಲ್ಲಿಯೂ JC ಸಪ್ತಾಹ ಕಾನ್ಸೆಪ್ಟ್ ಇತ್ತು.
JC ಸಂಸ್ಥೆಯ ಒಂದು ಭಾಗ, JC ಸಪ್ತಾಹ ಅನ್ನೋದು JC ಸಂಸ್ಥೆಯ ಒಂದು ಭಾಗವಾಗಿರ್ತದೆ.
ನಾವು
ಅಲ್ಲ ಅಲ್ಲ, ಇದು ಎಷ್ಟನೇ ಸಪ್ತಾಹ?
ಇದು ನಾವು 33ನೇ ವರ್ಷದ ಸಪ್ತಾಹ, 33 ಖಂಡಿತವಾಗಿಯೂ. ಯಾಕಂದರೆ ಪ್ರಾರಂಭದ ಹೊತ್ತಿನಲ್ಲಿ ನಾವು ರಾಜನ್ VN sir ಇರುವಾಗ ಅವರು ಸಮಾಜ ಮಂದಿರದಲ್ಲಿ, ಅಲ್ಲೇ ಮಡಂತ್ಯಾರಲ್ಲಿ ಸಮಾಜ ಮಂದಿರ ಅಂತ ಇತ್ತು, ಅಲ್ಲಿ ಸಪ್ತಾಹ ಮಾಡಿದಾಗ ನಾವು ಅಲ್ಲಿ ಸ್ಪರ್ಧಿಗಳಾಗಿ ಹೋಗಿದ್ದೆವು. ಪ್ರಭಾಕರ್ ಶೆಟ್ಟರ್ ಇದ್ರು. ಪ್ರಭಾಕರ್ ಶೆಟ್ಟರ ಟೈಮಲ್ಲಿ ಸಹ ನಾವು ಸ್ಪರ್ಧಿಗಳಾಗಿ ಅಲ್ಲಿ ಅವತ್ತು ಸಹ ಬಹುಮಾನ ಪಡ್ಕೊಂಡವರು. ನಂತರ ನಾವು JCಯಲ್ಲಿ ಯುವ JC ವಿಭಾಗಕ್ಕೆ ಸೇರಿಕೊಂಡು ನಂತರ ನಾವು JCಗಳಾಗಿ ಅದರಲ್ಲಿ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಾವು ಒಂದು 40 ವರ್ಷದವರೆಗೆ ಅವಕಾಶ ಇದೆ ಪ್ರತಿಯೊಬ್ಬ ಸದಸ್ಯರಿಗೆ.
ಈ ವರ್ಷ ಎಷ್ಟು ಜನ ನಿರೀಕ್ಷೆ
ಕಾರ್ಯಕ್ರಮಕ್ಕೆ ಆಳ್ವಾಸ್ ಕಾರ್ಯಕ್ರಮಕ್ಕೆ ನಾವು 2,500 ಆಸನ ವ್ಯವಸ್ಥೆ ಮಾಡ್ತೇವೆ. ಮತ್ತು ಸಾಧಾರಣ ಒಂದು 3,500ರಿಂದ 4,000ದವರ ಪ್ರೇಕ್ಷಕರು ಬಂದರೂ ಅಲ್ಲಿ ನೋಡುವಂಥ ವ್ಯವಸ್ಥೆ ಇದೆ. ಮಳೆ ಏನಾದರೂ ಬಾರದಿದ್ದರೆ ಖಂಡಿತ ನಾವು ಒಳ್ಳೆಯ ಒಂದು ಕಾರ್ಯಕ್ರಮ ನೀಡಲಿಕ್ಕೆ ಸಾಧ್ಯ ಇದೆ. ಮಳೆ ಬಂದರೆ ಪೆಂಡಲ್ ಇರ್ತದೆ, ಅಂತ ಸ್ವಲ್ಪ ಅಡಚಣೆ ಆಗ್ಬೋದು.
ಅಲ್ಲ, ಒಟ್ಟು ಎಷ್ಟು 7 ದಿವಸದಲ್ಲಿ?
7 ದಿವಸ ಸಾಧಾರಣ ನಮ್ಮ ಲೆಕ್ಕದಲ್ಲಿ ಕಳೆದ ವರ್ಷ ನಾವು 7 ದಿವಸದಲ್ಲಿ ಸಾಧಾರಣ ಒಂದು 10,000ಕ್ಕೂ ಮಿಕ್ಕಿ ರೀಚ್ ಆಗಿದೆ. ಮತ್ತು ನಾವು ಲೈವ್ ಕಾರ್ಯಕ್ರಮ ನೀಡ್ತಾ ಇರೋದ್ರಿಂದ ತುಂಬ ಕಮೆಂಟ್ಸ್ ನಮಗೆ ಬರ್ತದೆ ಮತ್ತು ತುಂಬ ಸಪೋರ್ಟ್ ಸಿಗ್ತದೆ ಲೈವಿಂದಾಗಿ. ಹಾಗೆ
ರಾಷ್ಟ್ರ ಪುರಸ್ಕಾರ ಸಪ್ತಾಹ.
ಯಾವುದು? ಹೌದು, ರಾಷ್ಟ್ರ ಪುರಸ್ಕಾರ JC ಕಳೆದ ವರ್ಷ ಸಹ ರಾಷ್ಟ್ರ ಪುರಸ್ಕಾರ ಸಿಕ್ಕಿದೆ ನಮಗೆ.
ಕಳೆದ ವರ್ಷ
3 ಸಾರಿ, ನಾನು ಪ್ರಾರಂಭದಲ್ಲಿ 2 ಸಾರಿ ಅಂತ ಹೇಳಿದ್ದೆ, 3 ಸಾರಿ ನಮಗೆ ಸಿಕ್ಕಿದೆ ರಾಷ್ಟ್ರ ಪುರಸ್ಕಾರ.
ಮೂರು ಸರಿ. ಇದೇ ಸಪ್ತಾಹ.
JC ಸಪ್ತಾಹಕ್ಕೆ ರಾಷ್ಟ್ರಮಟ್ಟದ ಪುರಸ್ಕಾರ.
ಸಪ್ತಾಹ.
ರಾಷ್ಟ್ರಮಟ್ಟದ ಪುರಸ್ಕಾರ ಅಂತ ಹೇಳಿದರೆ ಅದು ಆಲ್ ಓವರ್ ಇಂಡಿಯಾದಲ್ಲಿ ಸಿಗುವಂಥ ದೊಡ್ಡ ಕೆಲಸ, ಅದು ಅಚೀವ್ಮೆಂಟ್. ಅದು ನಾವು 3 ಸಾರಿ ಪಡ್ಕೊಂಡಿದ್ದೇವೆ ಅಂತ ಹೇಳಿದರೆ ಅದರ ಸಾಧನೆ. ಮತ್ತು ಪ್ರತಿ ಮನೆಯಿಂದ ಮನಂತ್ಯನ ಪರಿಸರದಲ್ಲಿ ನಿಮ್ಮ JC ಸಪ್ತಾಹ ಅಷ್ಟಮಿ ಚೌತಿ ಕಳೆದ ನಂತರ ಕೇಳುವುದು ಎಲ್ಲರೂ JC ಯಾವಾಗ ಈ ಸಾರಿ ಅಂತ, ಅದೊಂದು ನಮಗೆ ಹೆಮ್ಮೆ.
ಮಡಂತ್ಯಾರಿನ ಹಬ್ಬ.
ಮತ್ತು ಇದರಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದರೆ ಇಲ್ಲಿಯ ಸ್ಪರ್ಧಾಳುಗಳು ಈ ಸಾರಿ ಒಂದು ಪ್ರೋತ್ಸಾಹ ಬಹುಮಾನ ಪಡೆದ ಅಥವಾ ತೃತೀಯ ಅಥವಾ ದ್ವಿತೀಯ ಬಹುಮಾನ ಪಡೆದರೆ ನೋಡ ನೆಕ್ಸ್ಟ್ ನಾನು JCಯಲ್ಲಿ ಪ್ರಥಮ ಬಹುಮಾನ ಪಡೆಯುತ್ತೇನೆ ಅಂತ ಒಂದು ಚಾಲೆಂಜ್ ಹಾಕಿ ಹೋದವರು ಸಹ ಉಂಟು. ನನಗೆ JCಯಲ್ಲಿ ಒಂದು ಫಸ್ಟ್ JC ಸಪ್ತಾಹದಲ್ಲಿ ನಾನು ಫಸ್ಟ್ ಪ್ರೈಸ್ ಪಡಿಬೇಕು ಅಂತ ಒಂದು ಚಾಲೆಂಜ್ ಹಾಕಿ ಹೋದದ್ದು ಸಹ ಉಂಟು. ಹಾಗೆ
ವಲಯದಲ್ಲಿ ಅದ್ದೂರಿಯ ಸಪ್ತಾಹ ಮಡಂತ್ಯಾರ ಅಂತ ಹಾಗಾದ್ರೆ.
ಅದ್ದೂರಿ ಸಹ ಖಂಡಿತ ಮಡಂತ್ಯಾರು ಅದ್ದೂರಿ.
ಮಡಂತ್ಯಾರು.
ಆ್ಯಕ್ಚುಲಿ ಸೆಪ್ಟೆಂಬರ್ 9ರಿಂದ 15ರವರೆಗೆ ಮಾಡಬೇಕಾದಂಥದ್ದು,
ರಾಷ್ಟ್ರಮಟ್ಟದಲ್ಲಿ ಅದು.
ಬಯಲು ವಿಶ್ವವಿದ್ಯಾಲಯದಲ್ಲಿ ಬಯಲು ಇದರಲ್ಲಿ ಮಾಡುವಂಥದ್ದು.
ಬಯಲಲ್ಲಿ ಮಾಡುವಂಥದ್ದು ಮಡಂತ್ಯಾರೇ. ತುಂಬ ನಾವು ಅದಕ್ಕೆ ದಾನಿಗಳು ಸಹ ಸಹಕಾರ ಕೊಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿರುವಂಥ ಪೂರ್ವಾಧ್ಯಕ್ಷರು ಮತ್ತು ಸದಸ್ಯರು ಈ ಒಂದು ತಿಂಗಳಲ್ಲಿ ಖಂಡಿತ ಅದಕ್ಕೆ ಇನ್ವಾಲ್ವ್ ಆಗಿ ಅದನ್ನೇ ಪ್ರತಿ ದಿವಸ ಅದೇ. ಮತ್ತು ಇದು ಸಹ ಅಷ್ಟೇ ಕಾಂಟ್ರಿಬ್ಯೂಷನ್ ಸಹ ತನು ಮನ ಧನ ಏನುಂಟ ಆ ತನು ಮನ ಧನ ಪೂರ್ವಾಧ್ಯಕ್ಷರದ್ದು ಉಂಟು, ಸದಸ್ಯರದ್ದು ಉಂಟು.
ಮಡಂತ್ಯಾರಿನ ಜನತೆದು,
ಸಾಧಾರಣ 50ರಿಂದ 60% ಮೆಂಬರ್ಸ್ ಸಹ ಕಾಂಟ್ರಿಬ್ಯೂಷನ್ ಮಾಡ್ತಾರೆ.
ಮಡಂತ್ಯಾರಿನ ಜನತೆದು, ಮಡಂತ್ಯಾರಿನ ಜನತೆ.
ಯಾವುದು? ಹೌದು, ಜನತೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನಮಗೆ ಅದು ಒಂದು ಪ್ರೇರಣೆ ಕೊಡ್ತಾ ಇದೆ. JC ಸಪ್ತಾಹಕ್ಕೆ ಕಾರಣ ಆ ಜನಗಳ ಸಪೋರ್ಟ್.
ಎಲ್ರಿಗೂ ನಮಸ್ಕಾರಗಳು. JCI ಮಡಂತ್ಯಾರಿನ ವರ್ಣರಂಜಿತ JC ಸಪ್ತಾಹದ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಮ್ಮೊಂದಿಗೆ ಪತ್ರಿಕಾಗೋಷ್ಠಿಗೆ ಸಹಕರಿಸಿದ ನಮ್ಮ ಘಟಕದ ಪೂರ್ವಾಧ್ಯಕ್ಷರು JC Tulsidas pi ಅವರಿಗೂ ಕೂಡ ಧನ್ಯವಾದಗಳು. ನಮ್ಮ ಘಟಕದ ಅಧ್ಯಕ್ಷರು JC Vikesh ಮಾನ್ಯ ಆಗಮಿಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ನಮ್ಮ ಘಟಕದ ನಿಕಟಪೂರ್ವ ಅಧ್ಯಕ್ಷರು JC Ashok Gundyalke ಅವರಿಗೂ ಕೂಡ ಧನ್ಯವಾದಗಳು. ನಮ್ಮ ಘಟಕದ ಸದಸ್ಯರು ಹಾಗೂ ಸಂಯೋಜಕರು JC Yathish Rai ಹಾಗೂ ಸಹ ಸಂಯೋಜಕರಾದ JC Manoj Mayalodi ಆಗಮಿಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಧನ್ಯವಾದಗಳು.